ಪ್ರಸನ್ನ ವಿನಾಯಕಂ ದೇವಂ ಪರಿವನ ಪುರಸಂಸ್ಥಿತಂ ಸರ್ವವಿಘ್ನ ಹರಂ ನಿತ್ಯಂ ವಂದೇ ಶ್ರೀ ಕುಂಜರಾನನಂ. ಎಲ್ಲರಿಗೂ ನಮಸ್ಕಾರ. ಇಂದು ವಿನಾಯಕನಿಗೆ ಸಂಬಂಧಿಸಿದ ಮತ್ತೊಂದು ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಇದು ಗಣಪತಿಯ ಭಕ್ತನ ಉಸಿರಿನ ಮಹಿಮೆಯ ಕತೆ. ಪ್ರಾಚೀನ ಕಾಲದಲ್ಲಿ ವಲ್ಲಭ ಎಂಬ ಹೆಸರಿನ ಅರಸನಿದ್ದನು. ಅವನ ಪತ್ನಿ ಕಮಲೆ. ಈ ದಂಪತಿಗಳಿಗೆ ಬಹಳ ಕಾಲ ಮಕ್ಕಳಿರಲಿಲ್ಲ. ಬಳಿಕ ಒಬ್ಬ ಕುಮಾರ ಉದಿಸಿದನು. ಆದರೆ ಪೂರ್ವ ಜನ್ಮದಲ್ಲಿ ಮಾಡಿದಂತಹ ಪಾಪದ ಫಲವಾಗಿ ಅವನ ದೈಹಿಕ ಸ್ಥಿತಿ ತೀರಾ ಅವ್ಯವಸ್ಥಿತವಾಗಿತ್ತು. ಅವನು ಮೂಕನು, ಅಂಗವಿಕಲನೂ ಆಗಿದ್ದನು. ಅವನ ಮೈ ದುರ್ಗಂಧದಿಂದ ಕೂಡಿತ್ತು. ಅವನಿಗೆ ರಾಜನು ದಕ್ಷ ಎಂಬುದಾಗಿ ನಾಮಕರಣ ಮಾಡಿದನು. ರಾಜನು ತನ್ನ ಮಗ ಗುಣಮುಖನಾಗಬೇಕು ಎಂಬ ಉದ್ದೇಶದಿಂದ ನಾನಾ ವಿಧದ ಔಷಧೋಪಚಾರಗಳನ್ನು ಅವನಿಗೆ ಮಾಡಿದನು. ಆದರೆ ಅವುಗಳು ಯಾವುದೂ ಫಲಿಸಲಿಲ್ಲ. ಕೊನೆಗೆ ಇಂತಹ ಮಗನಿದ್ದು ಏನು ಪ್ರಯೋಜನ ಎಂಬುದಾಗಿ ಆಲೋಚಿಸಿದ ರಾಜನು ಆ ಪುತ್ರನನ್ನು ತನ್ನ ರಾಜ್ಯದಿಂದ ಹೊರಹಾಕಲು ನಿಶ್ಚಯಿಸಿದನು. ಕೇವಲ ಪುತ್ರ ಮಾತ್ರ ಅಲ್ಲ, ಆತನಿಗೆ ಜನ್ಮ ಕೊಟ್ಟ ತಾಯಿಯು ತನ್ನ ರಾಜ್ಯದಲ್ಲಿ ಇರಬಾರದು ಎಂಬುದಾಗಿ ಕಟ್ಟಪ್ಪಣೆ ಮಾಡಿ ಯಾವುದೇ ಕಾಲಕ್ಕೂ ನನ್ನ ರಾಜ್ಯದ ಕಡೆಗೆ ತಲೆ ಹಾಕಿಯೂ ಮಲಗಬೇಡಿ ಎಂಬುದಾಗಿ ಅವರನ್ನು ದೂರದ ಪ್ರದೇಶಕ್ಕೆ ಕಳುಹಿಸಿದನು. ದೂರದ ಊರಿಗೆ ತನ್ನ ಮಗನನ್ನು ಕರೆದುಕೊಂಡು ಹೋದ ತಾಯಿಯು ಒಂದು ಶಿವನ ಆಲಯದಲ್ಲಿ ಆಶ್ರಯವನ್ನು ಪಡೆದಳು. ಭಿಕ್ಷಾಟನೆ ಮಾಡಿಕೊಂಡು ದಿನ ಕಳೆಯುತ್ತಿದ್ದಳು. ಒಂದು ದಿನ ರಾಜಪುತ್ರನೂ ಸಹ ಭಿಕ್ಷೆ ಬೇಡುತ್ತಾ ಊರನ್ನು ಸುತ್ತತೊಡಗಿದನು. ಹಾಗೆ ಅವನು ಹೋಗುತ್ತಿರಬೇಕಾದರೆ ಅವನ ಸಮೀಪದಲ್ಲಿ ಒಬ್ಬ ವಿಪ್ರನು ಹಾದು ಹೋದನು. ಅವನ ಉಸಿರಾಟದ ಗಾಳಿಯ ಸ್ಪರ್ಶ ಈ ದಕ್ಷನಿಗಾಯಿತು. ಮರುಕ್ಷಣವೇ ಅವನಿಗಿದ್ದಂತಹ ರೋಗಗಳೆಲ್ಲವೂ ಗುಣಮುಖನಾಗಿ ಆರೋಗ್ಯಪೂರ್ಣನಾದ ರಾಜಕುಮಾರನು ಸುದೃಢನಾಗಿ ರಾರಾಜಿಸತೊಡಗಿದನು. ತಾಯಿಯ ಬಳಿಗೆ ಓಡೋಡಿ ಬಂದನು. ತಾಯಿಯೂ ಸಹ ತನ್ನ ಮಗನನ್ನು ಗುರುತಿಸಲು ಆಗಲಿಲ್ಲ. ಆಗ ಮಗನು ನಡೆದ ವಿಚಾರಗಳನ್ನು ಎಲ್ಲವನ್ನು ತಾಯಿಯಲ್ಲಿ ಹೇಳಿದನು. ತಾಯಿ ಮತ್ತು ಮಗ ಇಬ್ಬರೂ ಸೇರಿ ಆ ಬ್ರಾಹ್ಮಣನನ್ನು ಹುಡುಕಿಕೊಂಡು ಬಂದರು. ಆ ಬ್ರಾಹ್ಮಣನ ಸಮೀಪಕ್ಕೆ ಬಂದಾಗ ಅವನು ಅಲ್ಲಿ ಒಂದಷ್ಟು ಜನರನ್ನು ಕೂಡಿಕೊಂಡು ಅವರ ಯೋಗಕ್ಷೇಮಗಳನ್ನು ವಿಚಾರಿಸುತ್ತಿದ್ದನು. ಇವರೂ ಸಹ ಆ ವಿಪ್ರವರ್ಯನ ಸಮೀಪಕ್ಕೆ ಹೋಗಿ ಅವನ ಕಾಲಿಗಳಿಗೆ ಅಡ್ಡಬಿದ್ದರು. ನಡೆದ ಘಟನೆಗಳನ್ನು ಹೇಳಿದರು. ಆಗ ಆ ವಿಪ್ರವರ್ಯನು ತಾನು ಗಣಪತಿ ದೇವರ ಉಪಾಸಕನೆಂದು, ಗಣಪತಿಯ ಉಪಾಸನೆಯ ಫಲದಿಂದ ತನಗೆ ಅಂತಹ ಶಕ್ತಿ ಸಿದ್ಧಿಸಿದೆ ಎಂದು ಹೇಳಿದನು. ಬಳಿಕ ರಾಜಕುಮಾರನಿಗೂ ಗಣಪತಿಯ ಮಂತ್ರವನ್ನು ಉಪದೇಶಿಸಿದನು.
ಅಲ್ಲಿಂದ ಮುಂದೆ ಈ ರಾಜಕುಮಾರ ತನ್ನ ತಾಯಿಯನ್ನು ಕರೆದುಕೊಂಡು ತಂದೆಯ ಬಳಿಗೆ ಹೋದನು. ನಡೆದ ಘಟನೆಗಳನ್ನು ವಿವರಿಸಿದನು. ವಿನಾಯಕನ ಆರಾಧನೆಯನ್ನು ಆರಂಭಿಸಿ ಸಕಲ ಸಂಪತ್ತುಗಳನ್ನು ಮತ್ತು ನೆಮ್ಮದಿಯನ್ನು ಹೊಂದಿ ಬದುಕಿದನು. ನಮಸ್ಕಾರ. ನಾಳೆ ಇನ್ನೊಂದು ಕಥೆಯೊಂದಿಗೆ ನಾನು ನಿಮ್ಮ ಮುಂದೆ ಬರುತ್ತೇನೆ.